Welcome back to KGA vlog. ನಾನು ನಿಮ್ಮ ಕಾವ್ಯ ಮಾತಾಡ್ತಾ ಇರೋದು. ಸುಮಾರು ದಿನದ ನಂತರ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. 2025ರ ಮೊದಲ ಈ ವ್ಲಾಗ್. ನಾವೀಗ ದೇವಸ್ಥಾನಕ್ಕೆ ಬಂದ್ವಿ. ಎಲ್ಲಿ ದೇವಸ್ಥಾನ ಅಂತ ಹೇಳಿದರೆ ನಮ್ಮೂರ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ. ಯಾಕಂದರೆ ಫಸ್ಟ್ ವೀಡಿಯೋ ನಾನು ತುಂಬಾ ಪ್ರೀತಿ ಮಾಡುವಂಥ ದೇವರು ಈಶ್ವರ. ಸೊ ಈಶ್ವರ ಸನ್ನಿಧಾನದಿಂದಲೇ ಈ ವಿಡಿಯೋ ಮುಂದೆ ಹೋಗಲಿ ಅಂತ ಹೇಳಿಬಿಟ್ಟು ನಾನು ವೀಡಿಯೋ ಮಾಡ್ತಾಯಿದ್ದೆ. ಮೊದಲೆಲ್ಲ ನನ್ನ ಚಾನಲ್ ಹೇಗೆ ಸಪೋರ್ಟ್ ಮಾಡ್ತಾಯಿದ್ರಿ, ಇನ್ನು ಮುಂದೆ ಕೂಡ ನನ್ನ ಈ ಚಾನಲ್ನ ಸಪೋರ್ಟ್ ಮಾಡಿ ಹಾಗೂ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಇನ್ನು ಮುಂದೆ ಈ 2025ರಲ್ಲಿ ಮತ್ತೆ ಪುನಃ ನಾನು ವೀಡಿಯೋ ಮಾಡಬೇಕು ಅಂತ ಎಣಿಸ್ಕೊಂಡಿದ್ದೀನಿ. ಸೊ ನಿಮ್ಮೆಲ್ಲರ ಬೆಂಬಲ ನನ್ನ ಮೇಲೆ ಇರಲಿ ಹಾಗೂ ನನ್ನ ಫ್ಯಾಮಿಲಿ ಮೇಲೆ ಇರಲಿ. 2025ಕ್ಕೆ ತುಂಬಾ ವೀಡಿಯೋಸ್ ಮಾಡಬೇಕಂತ ಎಣಿಸ್ಕೊಂಡಿದ್ದೀನಿ. ನೋಡುವ, ಸಾಧ್ಯವಾದಷ್ಟು ವೀಡಿಯೋನ ಮಾಡ್ತಾಯಿದ್ದೇನೆ. ಹಾಗಾಗಿ ಇದು ನನ್ನ ಮೊದಲ ವೀಡಿಯೋ ಅಂತಲೇ ಹೇಳ್ಬೋದು 2025ರಲ್ಲಿ. ಸೊ ಅದು ನನ್ನ ನೆಚ್ಚಿನ ದೇವರಾದ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ದೇವರು. ದೇವಸ್ಥಾನದಲ್ಲಿ ಮತ್ತೇನೂ ರೆಕಾರ್ಡ್ ಮಾಡಲಿಕ್ಕೆ ಹೋಗಲಿಲ್ಲ, ತುಂಬ ಬಿಸಿಲಿತ್ತು. ಸೊ ಮನೆಗೆ ಬಂದು ನೋಡಿದಾಗ ಕಲ್ಲಂಗಡಿ ಹಣ್ಣು ಕಣ್ಣಿಗೆ ಕಾಣಿಸ್ತು. ಓ, ಸಂತೆಲ್ಲೇನೋ ತಂದಿದ್ದು ಅನಿಸುತ್ತೆ. ಸೊ ಈಗ ಅದನ್ನೇ ಜ್ಯೂಸ್ ಮಾಡು ಅಂತ ಎಣಿಸ್ಕೊಂಡೆ. ಹೇಗೂ ತುಂಬ ಬಿಸಿಲಿತ್ತಲ್ಲ, ಒಳ್ಳೆ ಆಗುತ್ತೆ ಕಲ್ಲಂಗಡಿ ಹಣ್ಣು ತಿನ್ನೋದ್ರಿಂದ, ದೇಹಕ್ಕೂ ತಂಪು ಆರೋಗ್ಯಕ್ಕೂ ಒಳ್ಳೆಯದು ಅಂತ ಹೇಳಿಬಿಟ್ಟು ಕಲ್ಲಂಗಡಿ ಹಣ್ಣು, ಮತ್ತು ಈಗ ಕಲ್ಲಂಗಡಿ ಹಣ್ಣಿನ ಸೀಸನ್ ಅಲ್ವಾ, ಹಾಗಾಗಿ ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಮಾಡ್ತಿದ್ದೇನೆ. ಇದು ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನನ್ನ ಮಗ ಇದನ್ನು ಕುಡಿಲಿಕ್ಕೆ ಕೇಳಲಿಲ್ಲ, ನಾವೇ ಇಬ್ಬರು ಕುಡಿದ್ವಿ. ಆದರೆ ತುಂಬಾ ಒಳ್ಳೆ ಆಗಿತ್ತು. ಒಂದು ಸಲ ಇದು ನೀವು ಸಹ ಜ್ಯೂಸ್ ಮಾಡಿ ಕುಡೀರಿ. ನಂತರ ಮತ್ತೇನು ನನ್ನ ವೀಡಿಯೋಸ ಮತ್ತೆ ಮುಂದೆ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಜ್ಯೂಸ್ ಕುಡ್ಬಿಟ್ಟು ಹಾಗೆ ಮಲ್ಕೊಂಡ್ಬಿಟ್ವಿ. ಸಂಜೆ ಈಗ 4:30 ಆಗ್ತಾ ಬಂತು ಟೈಮಿಂಗ್. ನೋಡ್ತಾ ಇರ್ಬೋದು ಎಷ್ಟೊಂದು ಬಿಸಿಲಿದೆ ಅಂತ ಹೇಳಿಬಿಟ್ಟು. ತುಂಬಾ ಬಿಸಿಲಿದೆ ಹಾಗೂ ಚಳಿನೂ ಇದೆ. ಚಳಿ ಅಷ್ಟು ಗೊತ್ತಾಗಲ್ಲ ತುಂಬಾ. ಇವಾಗಲೇ ಇದೇನು ಜನ್ವರಿ ಮಂತ್ ಅಷ್ಟೇ ತುಂಬಾ ಸೆಕೆ. ಇನ್ನು ಮಾರ್ಚ್ ಏಪ್ರಿಲಲ್ಲಿ ಅಂತೂ ಕೇಳೋದೇ ಬೇಡವೇನು, ಆ ಥರ ಉರಿ ಇರ್ಬೋದು. ಸೊ ಬೆಳಗ್ಗೆ ಬಟ್ಟೆ ಎಲ್ಲ ಒಗ್ದು ಹಾಕಿದ್ದೆ, ಅದನ್ನೆಲ್ಲ ತೆಗಿಬೇಕು. ಅದ್ರ ಮಧ್ಯೆ ನನ್ನ ಮಗ ಸೈಕಲ್ ಆಡ್ತಾಯಿದ್ದ. ಆದರೂ ವೀಡಿಯೋ ಮಾಡಮ್ಮ, ನಾನು ಸೈಕಲ್ ಬಿಡ್ತೀನಿ, ನನ್ನ ವೀಡಿಯೋನು ಯೂಟ್ಯೂಬಲ್ಲಿ ಬರಲಿ ಅಂತ ಹೇಳ್ತಾ ಇದ್ದ. ಇರಲಿ, ಅವನ ಆಸೆ ನಾನು ಯಾಕೆ ನಿರಾಸೆ ಮಾಡಲಿ ಅಂತ ಹೇಳ್ಬಿಟ್ಟು ಅವನದೊಂದು ವೀಡಿಯೋ ಮಾಡ್ತಾಯಿದ್ದೆ. ಅವನಿಗೆ ರೀಸೆಂಟ್ಲಿಯಾಗಿ ತಗೊಂಡಿರುವಂಥ ಸೈಕಲ್ ಯಾವತ್ತಂದರೆ ದೀಪಾವಳಿ ಆಫರ್ ಇತ್ತು ಅಮೆಝಾನಲ್ಲಿ, ಆವಾಗ ಬುಕ್ ಮಾಡಿ ತಗೊಂಡಿದ್ದು. ಸೊ ಈಗ ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಬಟ್ಟೆನೆಲ್ಲ ಒಣದಿರೋ ಬಟ್ಟೆನೆಲ್ಲ ತೆಗಿತಾ ಇದ್ದೆ.
ಇದನ್ನೀಗ ಮಡಚಿಡೋ ದೊಡ್ಡ ಸಾಹಸ ಇದೆ, ನೋಡ್ತಿರ್ಬೋದು. ಈ ಬಿಸಿಲಿಗೆ ಬಟ್ಟೆ ಎಲ್ಲ ಕಲರ್ ಫೇಡಾಗುತ್ತೆ. ಸೊ ಇನ್ಮೇಲೆ ಇನ್ನು ನೋಡಬೇಕು, ಇಲ್ಲಿ ಬಟ್ಟೆ ಒಣಗಿಸ್ಬಾರ್ದು, ಇಲ್ಲಿ ಮಾಡೊಳಗೆ ಹಾಕಬೇಕು. ಅದನ್ನ ಒಂದು ಅದಕ್ಕೂ ಸಹ ಒಂದು ವ್ಯವಸ್ಥೆ ಮಾಡಬೇಕು. ಸೊ ಈಗ ಒಣಗಿರೋ ಬಟ್ಟೆನೆಲ್ಲ ತೊಗೊಂಡು ಬಂದು ಇನ್ನೇನಿದ್ರು ಮಡಚೋ ಕೆಲಸ ಒಂದೇ ಬಾಕಿ. ಈಗ ನನ್ನ ಮಗ ಇದು ವಿಡಿಯೋ ಮಾಡ್ತಾ ಇರೋದು. ನಾನು ಹೇಳಿದ್ನಲ್ಲ ಬಟ್ಟೆ ಮಡಚಬೇಕಂತ ಹೇಳಿಬಿಟ್ಟು ಬಂದುಬಿಟ್ಟು ಫಸ್ಟು ಕೆಲಸ ಮಾಡಿದೆ. ಯಾಕಂದರೆ ಈ ಕೆಲಸ ಅಲ್ಲೇ ಬಿಟ್ಟರೆ ಅದು ಮತ್ತೆ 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 ರಾಶಿ ಆಗ್ತಾ ಹೋಗ್ತಾ ಹೊರತು ಬಟ್ಟೆ ಫೋಲ್ಡ್ ಮಾಡಲಿಕ್ಕೆ ಯಾರೂ ಬರೋದಿಲ್ಲ ನಮ್ಮ ಮನೇಲಿ, ನಾನೇ ಮಾಡಬೇಕು. ಯಾಕಂದರೆ ನಾವಿರೋದೇ 3 ಜನ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇಲ್ಲೊಂದು ದನ ಗುಡು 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 ಓಡ್ತಾ ಬರ್ತಾಯಿದೆ. ಹಾಗೆ ಕುರಿ ಮೇಯ್ಸೋರು ಸಹ ಇಲ್ಲಿ ಬಂದಿದ್ದರು, ಅದನ್ನ ವೀಡಿಯೋ ಸಹ ಮಾಡ್ತಾ ಇದ್ದೇನೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಕುರಿ ಸಹ ಮೇಯಿಸ್ಕೊಂಡು ಆಯಿತು. ಅವರು ಮಧ್ಯಾಹ್ನನೇ ಬಂದಿದ್ದರು, ಇವಾಗ ಅದರ ಮನೆಗೆ ಹೋಗೋ ಟೈಮ್ ಬಂತು. ಅವರೇನು ಆ ಬಿಸಿಲಲ್ಲಿ ಇಲ್ಲ, ಮಳೆ ಇರಲಿ ಚಳಿ ಇರಲಿ ಕ್ಯಾರೇ ಮಾಡೋದಿಲ್ಲ. ಆದರೆ ಅವ್ರ ಟೈಮ್ ಆ ಮಳೆಗಾಲದಲ್ಲಿ ಒಂದು ಕರ್ಕೊಬರೋದಿಲ್ಲ, ಈಗ ಚಳಿಗಾಲದಲ್ಲಿ ಮತ್ತು ಬೇಸಿಗೆಗಾಲದಲ್ಲಿ ಕರ್ಕೊಬರ್ತಾರೆ. ಬಟ್ಟೆ ಎಲ್ಲ ಫೋಲ್ಡಿಂಗ್ ಮಾಡಿ ಇಟ್ಟೆ. ನಂತರ ನನ್ನ ಟಾಸ್ಕ್ ನೆಕ್ಸ್ಟ್ ಬಂದುಬಿಟ್ಟು ಗುಡಿಸೋದು. ಗುಡಿಸ್ತಾ ಇದ್ದೀನಿ. ಮನೆ ಕೆಲಸ ಅಂತ ಹೇಳಿದರೆ ಒಂದಲ್ಲ ಒಂದು ಇದ್ದೇ ಇರುತ್ತೆ. ಫ್ರೀ ಮತ್ತು ಎಂತ ಕೆಲ್ಸಕ್ಕೆ ಹೋಗೋರ್ದು ಕೆಲ್ಸಕ್ಕೆ ಹೋಗೋರದೇ ಒಂದು ಟೆನ್ಷನ್, ಮನೇಲಿದ್ದರೆ ಮನೇಲಿದ್ದವ್ರದ್ದೇ ಒಂದು ಟೆನ್ಷನ್. ಹಾಗೆ ಒಂದಲ್ಲ ಒಂದು ಕೆಲಸ ಅಂತೂ ಇದ್ದೇ ಇರುತ್ತೆ. ನಂತರ ನೋಡಿ ಈಗ ಗುಡ್ಸಿ ಬಂದುಬಿಟ್ಟು ಸ್ವಲ್ಪ ಬಟ್ಟೆ ಸ್ವಲ್ಪ ರಾಶಿ ಇತ್ತು. ಸೊ ಅದನ್ನೂ ಇನ್ನೇನು ಒಗೆದ್ಬಿಡುವ, ಅದನ್ನು ಎಷ್ಟೊತ್ತಿನ ಕೆಲಸ ಅಂತ ಹೇಳಿಬಿಟ್ಟು ಸ್ವಲ್ಪ ಬಟ್ಟೆ ಎಲ್ಲ ಇತ್ತಲ್ಲ ಅಂತ ಹೇಳಿಬಿಟ್ಟು ನೆನೆಸ್ಬಿಟ್ಟು ಒಗಿತಾ ಇದ್ದೇನೆ. ಆವತ್ತಿನ ಕೆಲಸ ಆವತ್ತೇ ಮಾಡಿಬಿಟ್ರೆ ಬೇಗ ಮುಗ್ದೋಗ್ತದೆ. ಅದನ್ನು ಪೆಂಡಿಂಗ್ ಇಟ್ಟರೆ ಅಲ್ಲೇ ಉಳ್ದೋಗ್ಬಿಡುತ್ತೆ. ಇಲ್ಲಿ ನೋಡ್ತಿರ್ಬೋದು, ನನ್ನ ಮಗ ಗುಡಿಸ್ತೀನಮ್ಮ, ನಾನು ಅಂಗಳ ಗುಡಿಸ್ತೀನಿ, ನೀನು ಬಟ್ಟೆ ವಾಶ್ ಮಾಡಂತ ಹೇಳ್ದ. ಸರಿ ಮಗನೇ ಗುಡಿಸು ಅಂತ ಹೇಳಿದೆ. ಎಲ್ಲ ಕೆಲಸ ಆದಮೇಲೆ ಟೀ ಬೇಕು ಅಂತ ತುಂಬಾ ಅನಿಸ್ತಾಯಿತ್ತು. ಸೊ ಟೀ ಕುಡಿದ್ರೆ ಮೈಂಡ್ ಫ್ರೆಶ್ ಆಗುತ್ತಲ್ವ, ಹಾಗೆ ಅಂತ ಜಾಸ್ತಿ ಟೀ ಕುಡಿಬಾರ್ದು. ನಾನು ಡೈಲಿ 2 ಟೈಮ್ಸ್ ಟೀ ಕುಡಿತೀನಿ, ಒಂದು ಬೆಳಿಗ್ಗೆ ಒಂದು ಸಂಜೆ. ಸೊ ಈಗ ಅದೇ ಎಲ್ಲ ಕೆಲಸ ಆಯಿತು. ಇನ್ನೇನಿದ್ರು ಟೀ ಒಂದು ಕುಡಿದ್ಬಿಟ್ಟು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಮುಂದೆ ಏನೆಲ್ಲ ಆಗುತ್ತೆ ಅಂತ ನೋಡುವ.
ಟೀಗೆ ಕುದೀತಾ ಉಂಟು. ಟೀನ ಸೋಸಿಬಿಟ್ಟು, ನನ್ನ ಮಗ ಕುಡಿಯಲ್ಲ ಟೀನ, ನಾನು ನನ್ನ ಹಸ್ಬೆಂಡ್ ಕುಡಿತೀವಿ. ನಂತರ ನಾವಿಬ್ಬರು ಟೀ ಕುಡಿತಾ ಮಾತುಕತೆ ಆಡಿದ್ವಿ ಸುಮಾರೊತ್ತು. ಮತ್ತು ಮುಂದೆ ಏನು ರೆಕಾರ್ಡ್ ಮಾಡಲಿಕ್ಕೆ ಹೋಗಲಿಲ್ಲ. ಈ ವಿಡಿಯೋದಲ್ಲಿ ಜಾಸ್ತಿ ಏನೂ ಇರಲಿಲ್ಲ. ಮುಂದೆ ಇನ್ನೂ ಒಳ್ಳೊಳ್ಳೆ ವೀಡಿಯೋ ಬರ್ತದೆ. ಹಾಗೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಹಾಗೂ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಧನ್ಯವಾದ.